Prajwal pendrive case ಹಿಂದೆ ಡಿಕೆಶಿ, ಆಡಿಯೋ ಸಮೇತ ದೇವರಾಜೇಗೌಡ ಆರೋಪ. ಸದ್ಯ ರಾಜ್ಯದಲ್ಲಿ ಸಖತ್ ಹೈಪ್ ಕ್ರಿಯೇಟ್ ಮಾಡಿರುವ ಕೇಸ್ ಅಂದ್ರೆ ಅದು Prajwal Revanna pendrive case. ಪ್ರಕರಣ ಹೊರಬಂದು ಒಂದು ವಾರದ ಮೇಲಾಯಿತು. ಸಾವಿರಾರು ವಿಡಿಯೋಗಳಿವೆ ಅನ್ನುವ ಚರ್ಚೆಯಾಯಿತು. ಹತ್ತಾರು ವಿಡಿಯೋಗಳು ಬಿಡುಗಡೆಯಾಯಿತು. ಮೂರು ಎಫ್ಐಆರ್ ಕೂಡ ದಾಖಲಾಗಿ ಆಯಿತು. ಆದ್ರೆ ಈ ಕೇಸ್ನ ಮೇನ್ ಪರ್ಸನ್ Prajwal Revanna ಇನ್ನೂ ಕೂಡ ಪತ್ತೆ ಇಲ್ಲ. ವಿದೇಶಕ್ಕೆ ಹೋಗಿ ಏಳೆಂಟು ದಿನ ಆದ್ರೂ ಸುದ್ದಿ ಇಲ್ಲ. ದುಬೈನಲ್ಲಿ ಇದ್ದಾರೆ ಅನ್ನೋದು ಬಿಟ್ರೆ ಬೇರೆ ಯಾವ ವಿಚಾರವೂ ಹೊರಬಂದಿಲ್ಲ. ಈ ನಡುವೆ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಅರೆಸ್ಟ್ ಆಗಿ ಎಸ್ಐಟಿ ಕಸ್ಟಡಿಯಲ್ಲಿ ಇದ್ದಾರೆ. ಇಲ್ಲಿ ಇಷ್ಟು ದೊಡ್ಡ ಹೈ ಪ್ರೊಫೈಲ್ ಕೇಸ್ ಶುರುವಾಗಿದ್ದು ಇದೇ ಪೆನ್ಡ್ರೈವ್ನಿಂದ. ಆದ್ರೆ ಪೆನ್ಡ್ರೈವ್ ರಿಲೀಸ್ ಮಾಡಿದ್ಯಾರು, ಎಲ್ಲಿಂದ ಅಷ್ಟು ವಿಡಿಯೋಗಳು ಹೊರಬಂದ್ವು ಅನ್ನುವ ಚರ್ಚೆ ಡೇ ಬೈ ಡೇ ಹೆಚ್ಚಾಗ್ತಾನೇ ಇದೆ. ಈ ನಡುವೆ ಬಿಜೆಪಿ ಮುಖಂಡ ವಕೀಲ ದೇವರಾಜೇಗೌಡ ಸ್ಫೋಟಕ ವಿಚಾರವೊಂದನ್ನ ಹೊರಹಾಕಿದ್ದಾರೆ. ಇಲ್ಲಿ ಕಾರ್ತಿಕ್ ರೆಡ್ಡಿ ಹತ್ರ ಪೆನ್ಡ್ರೈವ್ ಇದ್ರೂ ಈ ಕೇಸ್ ಹೊರಬರೋಕೆ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಿಎಂ ಸಿದ್ದರಾಮಯ್ಯ ಅಂತ ಆಡಿಯೋವೊಂದರ ಸಮೇತ ಗಂಭೀರ ಆರೋಪ ಮಾಡಿದ್ದಾರೆ. ಹೌದು, ಈ ಕೇಸ್ನ ಹಿಂದೆ ಯಾರಿದ್ದಾರೆ ಅನ್ನುವ ಚರ್ಚೆಯಂತೂ ಜೋರಾಗಿತ್ತು. ಜೆಡಿಎಸ್ ನಾಯಕರು ಮಾತ್ರ ಮಹಾನ್ ನಾಯಕ ಅಂತ ಡಿಕೆ ಶಿವಕುಮಾರ್ ಕಡೆಯೇ ಬೊಟ್ಟು ಮಾಡ್ತಾ ಇದ್ರು. ಇದು ಚರ್ಚೆಯಷ್ಟೇ ಆಗಿತ್ತು. ಈಗ ಈ ಚರ್ಚೆ ಮತ್ತೊಂದು ಲೆವೆಲ್ಗೆ ರೀಚ್ ಆಗಿದೆ. ಇದರ ಹಿಂದೆ ಸಿಎಂ ಮತ್ತು ಡಿಸಿಎಂ ಇರೋದು ಕನ್ಫರ್ಮ್ ಅಂತ ಬಿಜೆಪಿ ಮುಖಂಡ ಹಾಗೂ ಲಾಯರ್ ದೇವರಾಜೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದ್ದ ದೇವರಾಜೇಗೌಡ ಪೆನ್ಡ್ರೈವ್ ಕೇಸ್ನಲ್ಲಿ ತಮ್ಮನ್ನ ಫಿಟ್ ಮಾಡಲಾಗ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಇಷ್ಟೆಲ್ಲ ಆಗಿದ್ದು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರಿಂದ ಅಂತ ಗಂಭೀರ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಇವರಿಂದಲೇ ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ ಹೊರಬಂದಿದ್ದು ಅಂತ ದೇವರಾಜೇಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ಈ ಸಂಬಂಧ ಆಡಿಯೋವೊಂದನ್ನ ಪ್ಲೇ ಮಾಡಿದ್ದ ದೇವರಾಜೇಗೌಡ ಡಿಕೆ ಶಿವಕುಮಾರ್ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಮತ್ತು ಕೆಲ ಡಾಕ್ಯುಮೆಂಟ್ಗಳನ್ನ ತೋರಿಸುವ ಯತ್ನ ಮಾಡಿದ್ರು. ಹೇಳಪ್ಪ, ಅದೆಲ್ಲ ನೋಡ್ಕೋತೀನಪ್ಪ ಅಂತ ಹೇಳಿದ್ದಾರೆ ಎನ್ನಲಾದ ಆಡಿಯೋ ರಿಲೀಸ್ ಮಾಡಲಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharathone.